ಇಡೀ ಕಾರ್ಕಳದ ರಾಜಕಾರಣವನ್ನ ಹಾಳು ಮಾಡಿರುವಂತ ವ್ಯಕ್ತಿ ಯಾರಂತ ಕೇಳಿದ್ರೆ ಅದಕ್ಕೆ ಮತ್ತೆ ಉತ್ತರವನ್ನು ನಾವು ಹೇಳಬೇಕಾಗಿಲ್ಲ. ಇವತ್ತು ಇಡೀ ಸಮಾಜ ಹೇಳ್ತಾ ಇರುವಂಥದ್ದು. ಒಂದು ಕಾಲದಲ್ಲಿ ರಾಜಕಾರಣ ಸ್ವಚ್ಛವಾಗಿರಬೇಕು, ರಾಜಕಾರಣ ಧರ್ಮ ಪಾಲನೆಯಲ್ಲಿ ಮಾಡಬೇಕನ್ನುವಂಥ ಆಸೆಯನ್ನು ಇಟ್ಟುಕೊಂಡು, ಆಶೆಯನ್ನು ಇಟ್ಟುಕೊಂಡು ನಾವೆಲ್ಲರೂ ಕೂಡ ರಾಜಕಾರಣಕ್ಕೆ ಬಂದಿರುವಂಥದ್ದು. ಆದರೆ ಇವತ್ತು ಕಾರ್ಕಳದ ರಾಜಕಾರಣ ಅದು ಅತ್ಯಂತ ಹಾಳುಗೆಡವಿರುವಂಥದ್ದು. ಈ ಘಟನೆಯನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ಯಾರು ಕೂಡ ರಾಜಕಾರಣಕ್ಕೆ ಬರ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮೆಲ್ಲರ ಮನಸ್ಸಿನಲ್ಲಿರುವಂಥದ್ದು. ಅವೆಲ್ಲದರ ಸಾಧಕ ಯಾರಂತ ಕೇಳಿದ್ರೆ ನಮ್ಮೂರಿನ ಕಳಪೆ ಕಾಮಗಾರಿಯ ಮಹಾಪುರುಷ, ನಮ್ಮೂರಿನ ಗುತ್ತಿಗೆದಾರ. ಇವತ್ತು ಅವರೇ ಒಪ್ಕೊಂಡಿದ್ದಾರೆ, ನಾನು 1000 ರಸ್ತೆಗಳನ್ನು ಮಾಡಿದ್ದೇನೆ, ಅದರಲ್ಲಿ ಅಷ್ಟು ರಸ್ತೆಗಳು ಹೋಗ್ತವೆ ಅಂತ. ಆದರೆ ಅಷ್ಟು ರಸ್ತೆಗಳು ಹೋಗ್ತವೆ ಅಂತ ಹೇಳಿದ್ರೆ ಆ ದುಡ್ಡನ್ನು ವಾಪಸ್ ಕೊಟ್ಟಿದ್ದಾರಾ? ಆ ದುಡ್ಡು ಯಾರ್ದು? ಹಾಗಾಗಿ ಇವತ್ತು ತನ್ನ ಊರಿನ ರಸ್ತೆಯನ್ನೇ, ನಮ್ಮ ಗ್ರಾಮದ ರಸ್ತೆಯನ್ನೇ ಹಾಳು ಮಾಡಿದಂತ ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಅವರಿಗೆ <clears throat> ವ್ಯಂಗ್ಯದ ರೀತಿಯಲ್ಲಿ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವರಿಗೆ ಸನ್ಮಾನ ಮತ್ತು ಸನ್ಮಾನ ಪತ್ರವನ್ನು ವಾಚಿಸಬೇಕಾಗಿ ಶ್ರೀಯುತ ಸತೀಶ್ ಪೂಜಾರಿ ಅವರಲ್ಲಿ ವಿನಂತಿಸಿಕೊಳ್ತೇವೆ.
ಮೂಲೊಂಜಿ ಎಡ್ಡೆ ಕಾರ್ಯಕ್ರಮನ ಹುಟ್ಟೂರ ಸನ್ಮಾನ ಕಾರ್ಯಕ್ರಮ ದಿವಂದಾರೆ. ನನ್ನ ದುಂಬುಗು ಪಾತೆರ್ನಗುಲು ದಯದೀದು ಪ್ರೀತಿಡ ಮೋಕೆಡ ಎನ್ನ ಪುದಾರ್ ಒಂಜಿ ಪಲ್ನೆ ತಪ್ಪಂದೆ ಪನೋಡು ಐಕೋ ಇನಿ ಹುಟ್ಟೂರ ಸನ್ಮಾನ ಈ ಒಂಜಿ ಕಾರ್ಯಕ್ರಮ ಎಂಕಲ್ನ ಊರ್ದ ಸ್ವಾಮಿಲು ಏಪಲ ಒಂಜಿ ಪನ್ಪುನುಂಡು. ಪಿದೈ ಓಲ್ಲ ಒಂಜಿ ಪೆತ್ತನ್ ಮೇಪು ಕಟ್ಟುಂಡ ಐಕ್ ಸಮಾಧಾನ ಆಪುನಿ ಅಪ್ಪ ಪಂಡ ಅವು ಮೇದು ಮೇದು ಸುತ್ತು ಸುತ್ತು ಪಾಡ್ದು ಗುಂಟದ ಮುದೆಳ್ಳು ಜೊತೆಗಿನ ಐಕ್ ಐಕ್ ಸಮಾಧಾನ ಆಪುನ್ಗೆ. ಅಂಚನೆ ಒಂಜಿ ಪೊಣ್ಣಗ್ ಸಮಾಧಾನ ಆಪುನಿ ಅಪ್ಪ ಪಂಡ ಅಪ್ಪೆಲ್ಲ ತವರು ಇಲ್ಲಡ ತಿಕ್ಕಿನ ಸನ್ಮಾನದ ಮಿತ್ತು ಗೌರವ ಇಜ್ಜಿ ಪನ್ಪೇರು. ಅಂಚನೆ ಇನಿ ಹುಟ್ಟೂರ ಸನ್ಮಾನ ದಿವೊಂದು ಎಡ್ಡೆ ಗೌರವದ ಒಂಜಿ ಸನ್ಮಾನ ನಿಗ್ಲು ಆಯೋಜನೆ ಮಲ್ದಾರೆ. ಶ್ರೀಯುತಿರ್ನ ಕಿರು ಪರಿಚಯ ಪನ್ನೋಡು ಪಂಡ ಎಂಕ್ ಪೂರ್ತಿ ಪಣರ ಸಾಧ್ಯ ಇಜ್ಜಿ. ದಾಯ ಪಂಡ ಮೇರ್ನ ಸಾಧನೆ ಸಮುದ್ರದ ಕಾರಿಡ್ ಕಾರಿಡ್ದು ಪತ್ತಿನ ಬೆಟ್ಟದ ತಪ್ಪಲು ಮುಟ್ಟುಂಡು. ಒಂದೊಂಜಿ ಬಾರಿ ಮಲ್ಲ ಕಡಲು ಆತವೇನು ಪಣರ ಏನಾಡ್ದು ಸಾಧ್ಯ ಇಜ್ಜಿ. ಆಂಡ ಒಂತೆ ಉಲ್ಲೇಖ ಮಲ್ತಿ ಎಂಕ್ ಗೊತ್ತಿತ್ತನಾತ ಪಣರ ದುಂ ಬಯಸ್ವೆ. ಶ್ರೀಯುತೆರ್ನ ಅಮ್ಮೆರ್ನ ಇಲ್ಲಿ ನಮ್ಮನ ಮುನಿಯಾಲ್ ಬೈಲ್, ಮುನಿಯಾಲ್ ಬೈಲ್ಡ್ 62 ಸರ್ವೆ ನಂಬರ್ಡ್ ಸುಮಾರು 12 14 ಎಕರೆ ಆಸ್ತಿವಂತರಾದಿತ್ತನ ಮೇರೆ. ಮೇರ್ನ ಅಪ್ಪೆ 41ನೇ ಸೀರೂರ್ದ ಬೈರಂಪಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಡ್ ಮೇರ್ನ ಅಪ್ಪೆನೆಲ್ಲಿ. ಮೇರ್ನ ಅಮ್ಮೇರೆ ಮೇರೆಗೆ ಮುನಿಯಾಲ್ ಪಂದು ಪುದರ್ ಬರ್ರ ಕಾರಣದಾದ ಪಂಡ ಮೇರ್ನ ಅಮ್ಮೇರೆ ಒಂಜಿ 1990ನೇ ಇಸಿವಿಡ್ ಎಂಕ್ ದಾಲ ಜಾಗ ಇಜ್ಜಿ, ಎಂಕೊಂಜಿ ನಿವೇಶನ ಕೊರಡು ಪಂದು ಸರ್ಕಾರಕ್ಕೆ ಮನವಿ ಮಲ್ಪೇರು.
ಅವೇ ಪ್ರಕಾರ ಮೆರೆಗೆ ಮುನಿಯಾಲು ಗಾಂಧಿ ಮೈದಾಂಡು 5 ಸೆನ್ಸ್ ಜಾಗನ ಸರ್ಕಾರ ಮೇರೆಗೆ ಮಂಜೂರು ಮಲ್ಪುಂಡು. 5 ಸೆನ್ಸ್ ಜಾಗಡ್ ಇಲ್ಲಿ ಕಟ್ಟೊಂದು ಪೋನಾಗ ಸುಮಾರು 4-5 ಸೈಟ್ಲೆನ್ ಒಟ್ಟು ಮಲ್ತದು ಕಂಪೌಂಡ್ ಕಟ್ಟೊಂದು ಇಲ್ಲಿ ಕಟ್ಟಬೇರು. ಇಲ್ಲಿ ಕಟ್ಟುನಾಗ ಬರೀತ ಒಂಜಿ ಖಾಲಿ ಜಾಗ ತೋಜುನು ಮೇರೆಗೆ ಶೋಭಾ ಶೆಟ್ಟಿ, ದಯಾನಂದ್ ಶೆಟ್ಟಿ ಪನ್ಪುನಾರ್ನ ಜಾಗ ಖಾಲಿ ಜಾಗ ತೋಜುನು. ಈ ಖಾಲಿ ಜಾಗಡ್ ಯಾನೊಂಜಿ ಗೋಡಾನ್ ಕಟ್ಟಂಡ ಎಂಚ ಪನ್ನ ತೀರ್ಮಾನಗ್ ಮೇರ್ ಬರ್ಪೇರು. ಅವಲೊಂಜಿ ಅಕ್ರಮ ಗೋಡಾನ್ ದಾಯಪಂಡ ನಿವೇಶನ ಜಾಗಡೆ ಪಲ ಗೋಡಾನ್ ಕಟ್ಟರಜ್ಜಿ. ಅವಲೊಂಜಿ ಅಕ್ರಮ ಗೋಡಾನನ್ನು ಕಟ್ಟದು ಶೋಭಾ ಶೆಟ್ಟಿನ ಪದಾಡ್ ಅನುಮತಿ ಇದೆ ತೊಂದರೆ. ಕ್ರಮೇಣ ಪೋನಾಗ 2009-10ನೇ ಸಾಲಡ್ ಈ ಗ್ರಾಮ ಪಂಚಾಯತಿ ಸುರೇಂದ್ರ ಶೆಟ್ಟರು ಅಧ್ಯಕ್ಷ ಅದು ಆಡಳಿತ ಮಲ್ತೊಂದಿಪ್ಪೇರು. ಸುರೇಂದ್ರ ಶೆಟ್ಟರಿಗೆ ಇಡೀ ಗ್ರಾಮದ ಜನಕಲ್ನ ಒಂಜಿ ಸಮಸ್ಯೆ ಬರ್ಪುಂಡು. ಗಾಂಧಿ ಮೈದಾನದಲ್ಪ ನೀರ್ದ ಸಮಸ್ಯೆ ಭಾರಿ ಮಲ್ಲ ಸಮಸ್ಯೆ ಅದು ಬರ್ಪುಂಡು. ಗ್ರಾಮ ಸಭೆಟ್ಟು ಬೇತೆ ಬೇತೆ ಹಂತಡ್ ಸುರೇಂದ್ರ ಶೆಟ್ಟರಿಗೆ ಜನಕುಲು ಕಿರಿಕಿರಿ ಮಲ್ಪರ ಶುರು ಮಲ್ಪೇರು. ಎಂಕಲ್ನ ಊರುಗು ನೀರಿಜ್ಜಿ, ಗಾಂಧಿ ಮೈದಾನ ಪ್ರದೇಶದ ನೀರಿಜ್ಜಿ ಪನ್ನ ಆ ಕಿರಿಕಿರಿನ ಅಲ್ತ ಜನಕ್ಕೆ ಮಲ್ಪೇರು. ಉಂದೆಂಟು ಚಿಂತಾಕ್ರಾಂತಿರಾಯನ ಸುರೇಂದ್ರ ಶೆಟ್ರು ಉಂದೆನ್ ಎಂಚ ಸಾಲ್ವ್ ಮಲ್ಪೊಡು ಪನ್ನ ಉದ್ದೇಶದಿ ಒಂದು 50,000 ಲೀಟ್ರದ ನೀರಿನ ಟ್ಯಾಂಕ್ನ ಗಾಂಧಿ ಮೈದಾಂಡೆ ಮಲ್ತಂಡಲ ಮುಪ್ಪ ಜನಸಂಖ್ಯೆ ಪುನಃ ಮುಪ್ಪ ಇಲ್ಲ ಪುನಃ ಇಡೀ ನೀರ್ ದಾಯ ಪೋಪುಜಿ ಪಂದು ಸುರೇಂದ್ರ ಶೆಟ್ರು ಚಿಂತನೆ ಮಲ್ತದು ಪೂರ ಟ್ಯಾಪದ ಮುದೆಲ್ ಪೋಪೇರು. ಒಂಜಿ ದಿನ ಪೋನಾಗ ಶ್ರೀಯುತರ್ನ ಇಲ್ಲದ ಸ್ಲ್ಯಾಪದ ಮಿತ್ತಡು ನೀರು ಜುಲು ಜುಲು ಬೂರ್ನ ಸೌಂಡ್ ಕೇನುಡು. ಅದಾಗ ಸುರೇಂದ್ರ ಶೆಟ್ರು ಉಂದೊಲ್ತು ನೀರು ಬರ್ಪುಂಡು ತೂನಗ ನೀರ್ದ ಲೈನ್ ಕಡ್ಪುನಾಗ ಅಕ್ರಮ ಟ್ಯಾಪ್ ದೇತಂದನ ಸುರೇಂದ್ರ ಶೆಟ್ರೆ ಗೊತ್ತಾಪುಂಡು. ಈ ಸುರೇಂದ್ರ ಶೆಟ್ರು ಉಂದೇನ್ ತೂದು ಮರ್ದಿನ ಮೇರ್ನ ಟ್ಯಾಪನ್ನು ಕಟ್ ಮಲ್ಪೇರು. ಅವೆಡ್ದು ಬಕ್ಕ 2010-11ನೇ ಸಾಲಡ್ ಸುವರ್ಣ ಗ್ರಾಮ ಯೋಜನೆ ಮಂಜೂರಾಪುಂಡು ಅದಗದ ಯಡಿಯೂರಪ್ಪನ ಸರ್ಕಾರ. ಆ ಸುವರ್ಣ ಗ್ರಾಮ ಯೋಜನೆ ಕಡ್ತಲದ 1 ಕೋಟಿ ಅನುದಾನಗ್ ನಮ್ಮನ ಮುನ್ಯಾಲ್ದ ಹಣ್ಣೆ ಐಕ್ ಟೆಂಡರ್ ಪಾಡ್ಬೇರು. ಟೆಂಡರ್ ಪಾಡ್ದು ಕಡ್ತಲ ಪೇಟೆದ ರಸ್ತೆ ಪೂರ್ತಿ ಕಳಪೆ ಕಾಮಗಾರಿ ಆಪುಂಡು. 17 ಲಕ್ಷದ ನಮ್ಮನ ಸುವರ್ಣ ಸೌಧ ನೀರು ಲೀಕೇಜ್ ಸುರಾಪುಂಡು. ನೀರು ಸುರಾನಾಗ ಅದಾಗ ಅಲ್ಪ ಯಾನ್ ಅಧ್ಯಕ್ಷ ಆದಿಪ್ಪೆ. ಆ ಜನಸ್ಪಂದನ ಕಾರ್ಯಕ್ರಮ ಅಲ್ಪ ನಡಪುನಾಗ ಜಿಲ್ಲಾಧಿಕಾರಿ ಹೇಮಲತಾ ಅಂಚೆನೆ ಉಸ್ತುವಾರಿ ಸಚಿವರು ವಿ.ಎಸ್. ಆಚಾರಿ ಪುನಗ ಅವನ್ ಕಂಪ್ಲೇಂಟ್ ಮಲ್ಪ. ಒಂಜಿ ರಡ್ಡು ತಿಂಗಳು ದುಲೈ ಈ ಕಾಮಗಾರಿನ ಮರು ಡಾಮರೀಕರಣ ಮಲ್ತ್ಕೊರಡು, ಇಜ್ಜಿಂಡ ಇರೇನು ಕಪ್ಪು ಪಟ್ಟಿ ಸೇರ್ಪ ಬಂದು ಅದಗದ DC ಅಲ್ಪ ಒಂದು ಮಲ್ಪೇರು. ಅವೇ ಪ್ರಕಾರ ಮೇರೆ ಮರು ಡಾಮರೀಕರಣ ಮಲ್ತದೆ ಆನಿದ ಕಳಪೆ ಕಾಮಗಾರಿನ ಸರಿ ಮಲ್ಪೇರು. ಅವೇ ಲೆಕ್ಕ ಸುನಂದ ಎಸ್ ಕುಮಾರ್ ಜಿಲ್ಲಾ ಪಂಚಾಯತಿ ಮೆಂಬರ್ ಆದಿ ಪುನಗ ಸುಮಾರು 17 ಲಕ್ಷದ ನೀರ್ದ ಟ್ಯಾಂಕಿ ಎಲ್ಲಾರೆ ಗೊರ್ಗಲ್ ಕುಂಜಾಡ್ ನೀರ್ದ ಟ್ಯಾಂಕಿ ಟೆಂಡರ್ ಆದಿಪುಂಡು. ಪೈಪ್ ಲೈನ್ ಪೂರ ಮೇಲಿಡ್ ಪಾಡಂಬೋದು ಆ ಪೈಪ್ ಲೈನ್ ಪೂರ ಅಲ್ಪ ಅಲ್ಪ ತುಂಡಾವನ ಪರಿಸ್ಥಿತಿ ಇತ್ತು. ಅವು ಒಂಜಿ ದಿನ ಕಾರ್ಕಳ ತಾಲೂಕುಡು ನೀರು ನೈರ್ಮಲ್ಯ ಸಮಿತಿದ ಮೀಟಿಂಗ್ ಆಂಡ್. ಮೀಟಿಂಗ್ ಆನಾಗ ನಮ್ಮನ ಜಿಲ್ಲಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪನ್ಪೇರು, ಪೈಪ್ ಲೈನ್ 2.5 ಫೀಟ್ ಅಡಿ ಡಿಪ್ಪೋಡು, ಮಿತ್ತಿಗೆ ಪಾಡ್ರ ಬಲ್ಲಿ ಪಂದು ಮಾಹಿತಿ ಉಂದೆಟ್ಟು ಯಾರು ಪಡೊಂದಿಪ್ಪೇರು. ಅದಾಗ ಯಾನ್ ಈ ಫೋಟೋನ ತೋಜದರಡೆ ಕೇನ್ಬೆ ನಿಕಲ್ನ ಒಂದು ವೇದಿಕೆದ ಭಾಷೆ ನಂಗೆ ಮಾತ್ರ ಸೀಮಿತನ ಅಥವಾ ಕಾರ್ಯಗತ ಅಲ್ಪ ಆಪುಣ ಅಂತ ಕೇಂಡೆ. ಐಕಾರು ಇಜ್ಜಿ ಅವೇನು ಸರಿ ಮಲ್ಪಾವೆ ಬಂಡದು 10 ಗಂಟೆ ಪಂತೆ 3 ಗಂಟೆಗೆ ಬರ್ತದೆ ಅವೇನು ತೂದುವರೆಗೆ ರೀ ಪೈಪ್ಲೈನ್ ಪಾಡ್ರ ಆದೇಶ ಮಲ್ಪೇರು. ಆಯ್ತಾ ಒಟ್ಟುಗು ಇನಿ ಬೇತೆ ಬೇತೆ ಅಂಡರ್ ರಸ್ತೆ ಇನಿ ಪ್ರತಿಭಟನೆದ ಮೂಲ ಉದ್ದೇಶದಾದ ಪಂಡ ಅಂಡರ್ ರಸ್ತೆಗೆ ಅಂಡರ್ ರಸ್ತೆದ ಕಾಂಕ್ರೀಟ್ ರಸ್ತೆಗೆ ಡಾಮರ್ದ ತೇಪೆ ಮಲ್ಪುನೈಟ್ ಮೇರೆಗೆ ಗೋಲ್ಡ್ ಮೆಡಲ್ ತೆಗೆದು ಐಕೋಸ್ಕರ ಇನಿ ಸನ್ಮಾನ ಕಾರ್ಯಕ್ರಮ. ಖಾಲಿ ಅಂಡರ್ ರಸ್ತೆ ಒಂಜಿ ಹತ್ತು ಪಡಕುಡು ರಸ್ತೆ ಇಪ್ಪು ಅನೇಕ ರಸ್ತೆಗಳು ಈ ರೀತಿಯ ಪರಿಸ್ಥಿತಿ ಉಂಟು. ಆಯ್ತು ಒಟ್ಟುಗು ಮುರಾಣಿ ಖಜಾನೆದ ಒಂಜಿ ಜನ ಬತ್ತದು ಎರಡು ಪನ್ಪೇರು ಸತೀಶರೇ ಎಂಗಲ ಖಜಾನೆಡು ಆರ್ನ ಒಡೆತನಡು ನಡಪುನಂಚಿನ USK ಕಂದಾಯ ಇಲಾಖೆದ ಕಾಲಾಂಶ ಜಾಗಡಿತ್ತನು ಇನಿ ಮುಕ್ಕಾಲಾಂಶ ರಿಸರ್ವ್ ಫಾರೆಸ್ಟ್ ಪೋಂದುಂಡು ನೆತ್ತ ಬಗ್ಗೆ ಇರ್ ಪಾತಿರುಡು ಬಂದು ಖಜಾನೆದ ಕೆಲವು ಜನ ಬತ್ತದ ಏನಡ ಪನ್ಪೇರು. ಆಯ್ತು ಒಟ್ಟುಗು ಇನಿ ಎಲ್ಲಾರೆ ದೇವೇಂದ್ರ ಕಾಮತಿರು ಉಲ್ಲೇರು ಆರ್ನ ಏರಿಯಾದ ಜಕ್ಕಲ್ ಪನ್ನ ಒಂಜಿ ಮಲ್ಲ ಪಾದೆ ಉಂಡು ಅವು ಪಟ್ಟ ಜಾಗ ಆಯ್ತ ಕಾರ್ ಪೋತುಂಡು ಬೊಕ ಇಡೀ ಜಾಗ ಮುಕ್ಕಾಲಂಶ ಅವು ರಿಸರ್ವ್ ಫಾರೆಸ್ಟ್ ಉಂಡು. ಆ ಜಾಗನ ಪರ್ಚೇಸ್ ಮಲ್ತದು ಇನಿ ಕ್ರಷರ್ ಮಲ್ಪುನ ಉದ್ದೇಶ ಮೂಲ ಉದ್ದೇಶ ದಿವಂದಿರು. ಅಂಚನೆ ಇನಿ ಬೇತೆ ಬೇತೆ ರಸ್ತೆ ಪೋ ಯಾನ್ ಸುರೂರು ದಿಂಚಿಲ ಯಾನ್ ಹೈಸ್ಕೂಲ್ ಪೂರ ಪೋತುನ್ ಮುನಿಯಾಲ್ ಎನ್ನ ಟೈಲರಿಂಗ್ ಮಲ್ದನ್ ಮುನಿಯಾಲ್ ದಿನನಿತ್ಯದ ದಿನಚರಿ ಸಾಮಾನು ಕೊನೊಪುನಂಚಿನ ಮುನಿಯಾಲ್ ಓಲ್ ಪೋಂಡಲ ಯಾನ್ ಈ ಒಲ್ತಾರ ಕೇಂಡ ಕಾರ್ಲ ತಾಲೂಕು ಕಾರ್ಲ ಓಲ್ ಮುನಿಯಾಲ್ ಇಂಚಪ್ಪ ಕುಡ್ಲ ಪೋಯಿನದಾಗ ಕೇಂಡೇರು ಒಲ್ಪ ಕಾರ್ಲ ಕಾರ್ಲ ಓಲ್ ಮುನಿಯಾಲ್ ಮುನಿಯಾಲ್ ಆವಲಿ ಮಾರೆ ನಿಗಲ್ನ ಊರ್ದಾರು ರಸ್ತೆ ಮಲ್ತದು ಎಂಗಲ ಬೆಳ್ತಂಗಡಿ ನಾರಾವಿ ಧರ್ಮಸ್ಥಳ ರಸ್ತೆ ಏನ ಕೆರಾಡಿ ಬಾಂದಡ್ಕ ರಸ್ತೆ ಅಂಚೆನೆ ಮೂಲು ಕಾಪು ಬೋಂಡ ಕಾಪು ಬ್ರಹ್ಮವರ ರಸ್ತೆ ಓಲು ಪೋದ್ಲ ಮುನಿಯಾಲ್ದ ಪರಿಸ್ಥಿತಿ ನೀ ಮುನಿಯಾಲ್ದ ಪುದಾರ್ಪಣಂದನ ಪರಿಸ್ಥಿತಿಗೆ ನಮ್ಮನ ಮೇರ ಅಣ್ಣೆ ಇನಿ ಕೊಣತಿದ್ದೀರಿ ಎಂಗ್ಲೆಗ್ ಮುನಿಯಾಲ್ ಪಂಡ್ರೆ ನಾಚಿಗೆ ಆಪುನ ಪರಿಸ್ಥಿತಿ. ಅದಕ್ಕೋಸ್ಕರ ಇನಿ ಹುಟ್ಟೂರ ಸನ್ಮಾನ ಕಾರ್ಯಕ್ರಮ ಒಂದೇರು. ಅಂಚೆನೆ ಮುರಾಣಿ ಏರು ಪರಶುರಾಮ ಟೀಮ್ ಪಾರ್ಕ್ದ ಮೂಲ ಏನ ಅವು ಭ್ರಷ್ಟಾಚಾರ ನಡೆದ ನೈಟ್ ಬಂದು ಮುರಾಣಿ ಮುಲ್ಪ ಪೋದು ಬೆಂಗಳೂರು ಪೋದು ಅಲ್ಪ ಗೇಟ್ ಪೋದು ಕೃಷ್ಣನಾಯಕನ ಪರಶುರಾಮ ಮೂರ್ತಿ ಹೊರ ಪೋತೇರು. ಇನಿ ಆ ಗೇಟ್ದ ಪಿರ ಕುಡೋರ ಪೋಪುನಂಚಿನ ಪರಿಸ್ಥಿತಿ ಇನಿ ಹೈಕೋರ್ಟ್ ಮಲ್ತೊಂದುಂಡು. ದಾಯಪಂಡ 2 ತಿಂಗಳು ಪರಶುರಾಮನ ಮೂರ್ತಿ ಉಂಟೋಡು ಆದರೆ ಪರಶುರಾಮನ ಮೂರ್ತಿಗೆ ಕಾರ್ಯ ಎತ್ತಿಕೊಂಡ್ರು. ಯಾನ್ ಒಂಜಿ ಎಲ್ಲಾರದ ಮಾರಿಯಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಅನಗ ಆಯ್ತು ಮುಗುಳಿದ ಮಾಡು ಮಲ್ಪನಾಗ ತುತ್ತೆ ಒಂಜಿ ಮುಗುಳಿದ ಮಾಡನು ತಿರ್ತಿಡು ಸಟ್ ಮಲ್ತದ ಕೊಂಡೋದು ಮಿತ್ತು ದೀವೋಡು ಆ ಆತು ವರ್ಮಟನ್ನದ ಪರಶುರಾಮನ ಮೂರ್ತಿನ ಇಡೀ ಪಾದಾಡ್ಪತ್ತಿನ ಮಂಡೆ ಮುಟ ಅಲ್ಪ ಪಿಟ್ಟು ಮಲ್ತದೆ ಕೊಣತದ ಮೂಲು ಉಂತವಡೆ ಬುಂಡ ಆಯ್ತು ಅರ್ಧ ಭಾಗ ಅನ್ಕೊಣತದ ಉಂತಾರ ಸಾಧ್ಯನೆ. ಅದಕ್ಕೋಸ್ಕರ ಪರಶುರಾಮನ ಮೂರ್ತಿದ ಪಾದಾರ್ಥ ಪತ್ತಿನ ಮಂಡೆ ಮುಟದ ಕಾಮಗಾರಿನ ಅಲ್ಪ ಓಲು ಕೃಷ್ಣನಾಯಕರು ಮಲ್ತೊಂದಿತ್ತೀರ ಅರೆಗ್ ಮುಲ್ತುರ್ದು ತೀರ್ಥದ ಸೊಂಟದ ಭಾಗ ಅನ್ಕೊಳೋರ ತಡೆ ಮಲ್ತೀರಿ, ಉಂದೇನು ಕರತದ ಮಲ್ಪರ ತಡೆ ಮಲ್ತೀರಿ. ಈತ ಅರ್ಧ ಭಾಗ ಕೊರತದ ಉಂತ ಉಂಡ ಎಲ್ಲ ಪಂತ್ವೀರ ಐಕ್ ಐಕ್ಲ ನೆಕ್ಲ ಮ್ಯಾಚ್ ಆಪುಜಿಂದ್. ಅಂಚಿನ ಮಾತಾ ಮುರಾಣಿ ಅವಳು ಮೂರ್ತಿನ ಕೊಣಾರ ಪೋದು ಗೇಟ್ ಕಾತನ ಅಂಚಿನಗ್ಲು ನವೀನ್ ನಾಯ್ಕರ ಮಿತ್ತಿ ಕೇಸ್ ಮಲ್ತನಗ್ಲು ಕುಡೋರ ಕೃಷ್ಣ ನಾಯಕನ ಇಲ್ಲಾಗ ಪೋಪುನಂಚಿನ ಪರಿಸ್ಥಿತಿ ನಿರ್ಮಾಣ ಅವರ ಯಾವ ಕೋರ್ಟದ ಆದೇಶಡ್ ಪರಶುರಾಮ ಬೆಟ್ಟಡು ಮಣ್ಣು ಪಾಡ್ನೆ ಆಗ್ಲು ಮಣ್ಣಿನ ತೆರವು ಮಲ್ಪುನ ಪರಿಸ್ಥಿತಿ ದುಮ್ಮದ ದಿನಟ್ ಬರ್ರೆ ಯಾವು. ಅಂಚಿನ ಮಹಾ ಸಾಧನೆ ಮಲ್ತನ ಮುನ್ಯಾಲ್ದ ಅಣ್ಣಗ್ ವಿಶೇಷವಾಯಿನ ಹುಟ್ಟೂರ ಸನ್ಮಾನಗ್ ನಮ್ಮ ಮಾತ ಸೇರ್ದ ಹುಟ್ಟೂರ ಸನ್ಮಾನ ಆಯೋಜನೆ ಮಲ್ತನ ನಿಗ್ಲೆ ಮಾತ ಅಭಿನಂದನೆ ಸಲ್ಲಿಸದೆನ್ನ ಪಾತ್ರ ಮುಗಿತು.
ಸುರುಕು ಅರೆಗ್ ಸನ್ಮಾನ ಮಲ್ಪೊಡು ಬಂದು ಪಂಚಾಯತ್ ಅಧ್ಯಕ್ಷರ ಬೊಕ್ಕ ಮೂಲಿತ್ತಿನ ಮಾತಾ ಪಕ್ಷದ ಪದಾಧಿಕಾರಿಗಳ ವಿನಂತಿ ಮಲ್ತೊಂದುಲ್ಲ.
ನಮ್ಮ ಉದಯ ಅಣ್ಣನಿಗೆ ಅಣ್ಣನಿಗೆ.
ರೋಡು ಅದು ಒಂಜಿ ತಿಂಗಳು ದಪ್ಪಗನೆ ಐಕ್ ಪ್ಯಾಚ್ ಮಾಡ್ತೀರಿ. ಓಲೋಲು ಗುಂಡಿ ಬುರ್ದನ ಐಕ್ ಮಣ್ಣು ಮಾಡ್ತೀರಿ. ಬಟ್ ತೋಜರ ಬಂದಿನ ಡಾಮರ್ ಪಾಡ್ದು ಐಕ್ ಅಂಬಿ ಪೂಜೆ ಲೆಕ್ಕ ಒಂಜಿ ಪೂಜೆ ಬೀಳ್ತೀರಿ. ಅಂಚಿನ ರೋಡು ಮರಣಿ ಬಂಡೇರಿ ಮಸ್ತ್ ರೋಡ್ ಮಲ್ದ ಐಟ್ ಒಂಜಿ ಎರಡು ಪೂದಿ ಪೋಂಡು ಪೂದಿ ಪೋಂಡು ಎಂಚ ಮಲ್ಪೇರು ಆ ರೀತಿ ರೋಡ್ ಮಲ್ಪೇರು. ಸರ್ಕಾರ ಒಂಜಿ ಎಡ್ಡೆ ರೋಡು ಜನಕ್ಲೆಗ್ ಉಪಯೋಗ ಆವಡ್ ಪನ್ಪುನ ದೃಷ್ಟಿಡ್ ಸರ್ಕಾರ ರೋಡು ರೋಡು ಬೋಡಾಪಿನ ದುಡ್ಡು ಕೊರ್ಪೇರು. ಐನು ಈ ಕಳಪೆ ಮಲ್ತದ ಜನಕ್ಲೆಗೆ ಮಂಗೆ ಮಲ್ಪುನಂಚಿನ ಸ್ಥಿತಿ ನಿರ್ಮಾಣ ಆಗ್ತದೆ. ನಮ್ಮನ ಶಾಸಕರ ಬಗ್ಗೆ ಪಾತಿರುವೆರು, ಕಳಪೆ ಮೂರ್ತಿ ಪರಶುರಾಮನ ಮೂರ್ತಿ ಮಲ್ತಿರೋದು ಅವು ಪಾತಿರುವೆರು. ಆರನ ಬಗ್ಗೆ ಪಾತಿರಾಡು ಅವು ಪರಶುರಾಮನ ಮೂರ್ತಿ ನಿಜವಾದ ಕಳಪೆ ಹತ್ತು ಮೊನ್ನೆ ಬೆಂಗಳೂರಿಗೆ ಹೋದೆ ತೂದು ಅವಿನ ಪತ ಬೈತೇರು. ಅವು ಕಂಚಿತನೇ ಆಯ್ತಾ ಮೂರ್ತಿ ಅದು ಗೊತ್ತಾ ಕಳಪೆ ಫೈಬರ್ ಇಜ್ಜೆ ಐಟ್ ಕಂಚಿತಾನೆ ಇಪ್ಪುಂಡು. ಮುನ್ನೆ ತೂದಾಗ್ಲು ಅರ್ಥ ಮಲ್ತ ನೋಡಗ್ಲು ದಾಯ ಪತ ಪತೋದೇರ ಬಂಡ ಆರ್ನ ಇಲ್ಲಡವಲ್ಲ ಅಂಚಿನ ಆರ್ನ ಮೂರ್ತಿ ಅಮ್ಮೇರ್ನ ಮೂರ್ತಿ ಮಲ್ಪರ ಉಂಡು ತೋಜುಡು ಐಕ್ ಪತೋ ಇದ್ದೇರು ತೋಜುಡು ಆ ಮೂರ್ತಿ ಇಜ್ಜಿಡ ಪತ ರಜ್ಜಿ ಅಲ್ತಿಡ್ದು ದಾಯ ಅಂಚಿನ ಒಂಜಿ ಸ್ಥಿತಿ ನಿರ್ಮಾಣ ಆತನು. ಈತ ಈತ ವರ್ಷ ಎಂಕುಲು ಯಾನ್ ಕಿನ್ನೀರ್ ದಿಂಚಿಲ ಒಂಜಿ ರಾಜಕೀಯ ವ್ಯವಸ್ಥೆ ಇತ್ತಿನ ಎಂಕುಲು ಇಂಚಿನ ರಾಜಕೀಯ ವ್ಯಾಪಾರ ತೂತುಜ ಗೋಪಾಲ್ ಭಂಡಾರ್ಲ ಇತ್ತೆರು ಬೇತೆ ಬೇತೆ ವೀರಪ್ಪಳ್ಳಿ ಇತ್ತೆರು ಅದಗಲ ಹಿರಿಯನ್ನ ಬರುವಂತೆ ಇಂಚಿನ ರಾಜಕೀಯ ಇತ್ತೀಚೆ ಅಪ್ಪಲ ಅಂಚಿನ ಒಂಜಿ ಹೀನಾಯ ಒಂಜಿ ಒಂಜಿ ರಾಜಕೀಯ ಮಲ್ಪುನಂಚಿನ ಸ್ಥಿತಿ ಇನಿ ಕಾರ್ಲಾಡ್ ನಿರ್ಮಾಣ ಆತಡು. ಅಧಿಕಾರಿನಕ್ಲೆಗ್ ಧಮ್ಕಿ ಪಾಡುನಂಚಿನ ಸ್ಥಿತಿ, ಪೊಲೀಸ್ ಅಧಿಕಾರಿನಕ್ಲೆ ಇಪ್ಪು, VA ನಕ್ಲೆ ಇಪ್ಪು, ಮೆಸ್ಕಾಂ ಅಧಿಕಾರಿನಕ್ಲೆ ಇಪ್ಪು, ಅಗ್ಲೇ ಧಮ್ಕಿ ಪಾಡುನ ಸ್ಥಿತಿ ಇನಿ ಕಾರ್ಲಾಡ್ ನಿರ್ಮಾಣ ಆತಂದು ಪಂಡ ಬಾರಿ ಬೇಜಾರದ ಸಂಗತಿ. ಪೂರ ಜನಕುಲು ಅರ್ಥ ಮಲ್ತೊಂದು ದುಮುದನ್ಯೋಟು ನಮ್ಮ ಜಾಗೃತ ಸಮಾಜ ನಿರ್ಮಾಣ ಆಪುನಂಚಿನ ಅವಶ್ಯಕತೆ ಉಂಡು ಪಣೊಂದು ಕುಡರ ಒಂದು ರೋಡ್ ಮಲ್ತಿನ ಉದಯ ಅಣ್ಣಗೆ ಒಂಜಿ ಅಭಿನಂದನೆ ಸಲ್ಲಿಸೋದನ್ನ ಪಾತ್ರ ಮುಕ್ತ.